ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ದಿನ ಮೇಷದಿಂದ ಮೀನ ತನಕ ಇರುವಂತಹ ಲಗ್ನಗಳಿಗೆ ವರ್ಷ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ಹೇಳ್ತೇನೆ, ಯಾವ ರೀತಿ ನಡಿಬಹುದು ಅಂತೇಳಿ. ನಿಮ್ಮ ಲಗ್ನ ಮೇಷ ಆಗಿದ್ದಲ್ಲಿ ನೀವು ಮಾಡುವ ಕೆಲಸಕ್ಕೆ ಇತರರ ಸಹಾಯ ಸಿಗುತ್ತದೆ. ಭಾಳಷ್ಟು ಜನ ಸಹಾಯಕ್ಕೆ ಬರ್ತಾರೆ. ಇದ್ದ ಕಷ್ಟಗಳೆಲ್ಲ ದಿನ ಕಳೆದಂತೆ ಕಡಿಮೆಯಾಗ್ತಾ ಇರುತ್ತವೆ. ಸಂತೋಷ ಹೆಚ್ಚಾಗಲಿದೆ. ಉದ್ಯೋಗದಲ್ಲಿ ಲಾಭ ಇದೆ. ಸಂಪಾದನೆ ಹೆಚ್ಚಳ ಹೆಚ್ಚಾಗಲಿದೆ. ಉದ್ಯೋಗ ಲಾಭವೂ ಇದೆ. ಸಂಪಾದನೆ ಹೆಚ್ಚಿ ಎಲ್ಲ ಯಶಸ್ಸು ನಿಮಗೆ ಈ ವರ್ಷ ಸಿಗಲಿದೆ. ಇನ್ನು ವೃಷಭ ಲಗ್ನದವರಿಗೆ ಮೂರು ತಿಂಗಳ ನಂತರ ನಿಮ್ಮ ಸಂಕಟಗಳು ನಿವಾರಣೆಯಾಗುತ್ತಾ ಬರುತ್ತವೆ. ಧರ್ಮ ಕಾರ್ಯಕ್ಕೆ ಹೆಚ್ಚೆಚ್ಚು ಖರ್ಚು ಮಾಡುವಿರಿ. ಯೋಚಿಸಿ ಹೆಜ್ಜೆ ಇಡಿ. ಅಸಂ ಅಪರಿಚಿತರಿಂದ ಮೋಸ ಹೋಗಬೇಡಿ. ಉದ್ಯೋಗ ಪ್ರಬಲವಾಗುವುದು. ಇನ್ನು ಮಿಥುನ ಲಗ್ನದವರಿಗೆ ವ್ಯಾಪಾರದಲ್ಲಿ ಲಾಭ ಕಾಣುವಿರಿ. ಹೊಸ ಉದ್ಯೋಗ ವ್ಯವಹಾರ ಮಾಡುವಿರಿ. ತಾಯಿಯ ಸಹಕಾರ ನಿಮಗೆ ಸಿಗಲಿದೆ. ಕಷ್ಟಗಳು ಕರಗುವ ಕರಗುವವು. ಹಿತಶತ್ರುಗಳ ಮೇಲೆ ನಿಮ್ಮ ಕಣ್ಣಿರಲಿ. ಕಾರಣ ಹಿತಶತ್ರುಗಳು ನಿಮಗೆ ಮೋಸ ಮಾಡುವ ಸಂಭವ ಹೆಚ್ಚು. ಇನ್ನು ಕಟಕ ಕಟಕ ಲಗ್ನದವರಿಗೆ ಈ ವರ್ಷ ಕಷ್ಟ ನಷ್ಟಗಳೇ ಹೆಚ್ಚು. ತಾಳ್ಮೆಯಿಂದ ಎದುರಿಸಿದಲ್ಲಿ ಅವುಗಳಿಂದ ಬಿಡುಗಡೆ ಪಡೆಯಬಹುದು. ಉದ್ಯೋಗದಲ್ಲಿ ಬಡ್ತಿ ಸಿಗಲಿದೆ. ವ್ಯವಹಾರದಲ್ಲಿ ನೀವು ಜಾಗ್ರತೆ ವಹಿಸುವುದು ಅವಶ್ಯಕ. ಅನಾವಶ್ಯಕ ವಿಚಾರಗಳಿಂದ ದೂರ ಇರಬೇಕಾಗುತ್ತೆ. ಅನಿರೀಕ್ಷಿತ ಸಂಪತ್ತು ಕೂಡ ನಿಮಗೆ ಈ ವರ್ಷ ಸಿಗುವ ಸಂಭವ ತುಂಬ ಹೆಚ್ಚಾಗಿದೆ. ಇನ್ನು ಸಿಂಹ ಲಗ್ನದವರಿಗೆ ಅತ್ಯುತ್ತಮ ವಿದ್ಯಾಭ್ಯಾಸ ಸಿಗಲಿದೆ. ಮಕ್ಕಳಲ್ಲೂ ಕೂಡ ವಿದ್ಯಾ ವಿದ್ಯಾಭ್ಯಾಸ ತೀವ್ರ ತರವಾಗಿ ಹೆಚ್ಚಾಗುತ್ತದೆ. ಅಡೆತಡೆಗಳಿದ್ದರೂ ನಿವಾರಣೆಗಳಾಗುತ್ತವೆ. ಸಹಾಯ ಸಹಕಾರ ಸಿಗಲಿದೆ. ವೃತ್ತಿಯಲ್ಲಿ ಯಶಸ್ಸು ಲಾಭ ಇದೆ. ಮುಂತಾದ ಶುಭ ಫಲಗಳು ಈ ಸಿಂಹರಾಶಿಯವರಿಗೆ ಈ ವರ್ಷದಲ್ಲಿ ಸಿಗಲಿದೆ. ಇನ್ನು ಕನ್ಯಾ ಲಗ್ನದವರು ಕನ್ಯಾ ಲಗ್ನದವರಿಗೆ ತಾಯಿಯ ಆರೋಗ್ಯವನ್ನು ಸರಿಯಾಗಿ ಗಮನಿಸುತ್ತಾ ಇರಬೇಕಾಗುತ್ತೆ. ತಾಯಿಯ ಆರೋಗ್ಯದಲ್ಲಿ ಏರುಪೇರುಗಳಾಗಬಹುದು. ಶತ್ರುಗಳ ಬಗ್ಗೆ ನಿಮ್ಮ ಗಮನ ಇರಬೇಕು. ವಿದ್ಯಾಭ್ಯಾಸದಲ್ಲಿ ಮಕ್ಕಳಲ್ಲಿ ನಿರಾಸಕ್ತಿ ಉಂಟಾಗುತ್ತೆ.
ಅದರ ಕಡೆಯೂ ನಿಮ್ಮ ಗಮನ ಹೆಚ್ಚಾಗಬೇಕಾಗಿದೆ. ಅವಿ ಅವಿವಾಹಿತರಿಗೆ ಯುಗ ವಿವಾಹ ಯೋಗ ಕೂಡ ಈ ವರ್ಷ ಆಗುವ ಸಂಭವತೆ ಹೆಚ್ಚು. ಇನ್ನು ತುಲಾ ತುಲಾ ಲಗ್ನದವರಿಗೆ ಮಾತಿನಲ್ಲಿ ಬುದ್ಧಿವಂತಿಕೆ ಹೆಚ್ಚಾಗಿದೆ. ವ್ಯವಹಾರದಲ್ಲಿ ಸಂಪರ್ಕಗಳು ಹೆಚ್ಚಾಗಲಿವೆ. ಕಾರಣ ಅತ್ಯುತ್ತಮ ಮಾತುಗಾರಿಕೆ ಇವರು ಇರೋದರಿಂದ ಸಂಪರ್ಕಗಳು ಹೆಚ್ಚಾಗುತ್ತವೆ. ಉದ್ಯೋಗ ಸ್ಥಳದಲ್ಲಿ ನೆಮ್ಮದಿ ಕಾಣ್ತಾ ಇರು ಕಾಣುವಿರಿ. ಗೃಹ ನಿರ್ಮಾಣಕ್ಕೆ ಈ ವರ್ಷ ಕೈ ಹಾಕುವಿರಿ. ಹಾಗಾಗಿ ಜವಾಬ್ದಾರಿಗಳು ನಿಮಗೆ ಹೆಚ್ಚಾಗಲಿವೆ. ಇನ್ನು ವೃಶ್ಚಿಕ ಲಗ್ನದವರಿಗೆ ವೃಶ್ಚಿಕ ಲಗ್ನದವರಿಗೆ ಕುಟುಂಬದಲ್ಲಿ ಕಲಹಗಳು ಏರ್ಪಡುವಂತಹ ಸಾಧ್ಯತೆ ಇದೆ. ವೃಶ್ಚಿಕ ಲಗ್ನದವರು ಷೇರು, ಲಾಟ್ರಿ, ಜೂಜು ಈ ಹವ್ಯಾಸಗಳಿಂದ ದೂರ ಇರೋದು ತುಂಬ ಅವಶ್ಯಕ. ಅಕಸ್ಮಾತ್ ಅದರಲ್ಲಿ ಹಣ ತೊಡಗಿಸಿದಲ್ಲಿ ಹಣ ನಷ್ಟ ಆಗುವ ಸಂಭವತೆ ಹೆಚ್ಚಿಗೆ ಇದೆ. ಉದ್ಯೋಗದಲ್ಲಿ ಲಾಭ ಇದೆ. ಮಕ್ಕಳ ಬಗ್ಗೆ ನೀವು ಜಾಗ್ರತೆ ವಹಿಸಬೇಕು. ಸಾರ್ವಜನಿಕ ಸಂಪರ್ಕ ಹೆಚ್ಚಾಗಿ ಸಿಗುತ್ತದೆ. ಜವಾಬ್ದಾರಿಗಳು ಕೂಡ ಹೆಚ್ಚಾಗಿ ನಿಮ್ಮ ಮೇಲೆ ಬೀಳಲಿದೆ. ಇನ್ನು ಧನಸ್ಸು ಧನಸ್ಸು ಲಗ್ನದವರು ತೀರ್ಥಯಾತ್ರೆಗೆ ಹೋಗುವಂತಹ ಅವಕಾಶ ಕೂಡಿ ಬರಲಿದೆ. ಮನಸ್ಸು ಹರ್ಷದಿಂದ ಕೂಡಿರುತ್ತದೆ. ಮನೆಗಾಗಿ ಖರ್ಚು ಹೆಚ್ಚು ಮಾಡುವಿರಿ. ಕಷ್ಟಪಟ್ಟು ಸಂಪಾದನೆ ಮಾಡುವಿರಿ. ಸದಾ ಲವಲವಿಕೆಯಿಂದ ಇರಲಿಕ್ಕೆ ನೀವು ಶ್ರಮ ಪಡುತ್ತೀರಿ. ಇನ್ನು ಮಕರ ಲಗ್ನದವರು ಮಕರ ಲಗ್ನದವರು ಕ್ರಿಯಾತ್ಮಕ ನಡವಳಿಕೆಯಿಂದ ಹೆಸರುವಾಸಿಯಾಗುತ್ತಾರೆ. ಮಾತಿನಲ್ಲಿ ಸೊಗಸುಗಾರಿಕೆ ಇರುತ್ತದೆ. ಆಸ್ತಿ ಖರೀದಿಸಲು ಹೆಚ್ಚೆಚ್ಚು ಚಿಂತನೆ ನಡೆಸುತ್ತೀರಿ. ಹಣ ಗಳಿಸುವುದೇ ನಿಮ್ಮ ಪರಮ ಗುರಿಯಾಗಿರುತ್ತದೆ. ಉತ್ತಮ ಉತ್ತಮ ಕುಟುಂಬ ಸೌಕರ್ಯ ನಿಮ್ಮನ್ನು ಅರಸಿ ಬರುತ್ತದೆ. ಇನ್ನು ಕುಂಭಲಗ್ನದವರು ಕುಂಭಲಗ್ನದವರಿಗೆ ಈ ವರ್ಷ ನೀವು ಎಷ್ಟು ಕಷ್ಟಪಡ್ತೀರೋ ಅಷ್ಟೇ ಸಂಪಾದನೆ ಸಿಗಲಿದೆ. ಸದಾ ನಿಮ್ಮ ಹಿತಕ್ಕಾಗಿ ಚಿಂತಿಸುತ್ತಿರುವಿರಿ. ಅಧಿಕ ಶ್ರಮ ಹಾಕು ಹಾಕಬೇಕಾಗುತ್ತದೆ. ವಿಪರೀತ ಖರ್ಚು ನಿಮಗೆ ಈ ವರ್ಷ ಬರಲಿದೆ. ಜತೆಗಾರರಿಂದ ಹಲವು ರೀತಿಯ ತೊಂದರೆ ಕಾಣಿಸಬಹುದು. ಅವುಗಳಿಂದ ತಪ್ಪಿಸಿಕೊಳ್ಳಲು ನೀವು ಶ್ರಮಿಸಬೇಕಾಗುತ್ತದೆ. ಇನ್ನು ಕೊನೆಯದಾಗಿ ಮೀನಲಗ್ನದವರು, ಇದು ನಿಮಗೆ ಹಣದ ವರ್ಷ ಅಂತಲೇ ಹೇಳಬಹುದು. ಹೇರಳ ಸಂಪತ್ತು ಒದಗಿ ಬರಲಿದೆ. ಶ್ರಮ ಕಡಿಮೆ, ಆದಾಯ ಹೆಚ್ಚು. ವ್ಯರ್ಥ ಖರ್ಚುಗಳ ಕಡೆ ಮಾತ್ರ ಗಮನ ಹೆಚ್ಚಾಗಿರಲಿ. ಖರ್ಚುಗಳು ಬಂದೇ ಬರುತ್ತವೆ, ಆದರೆ ಅದು ಸದ್ಬಳಕೆಯಾಗುವಂತಹ ಖರ್ಚುಗಳು ಆಗಿರಲಿ. ಅನಾವಶ್ಯಕ ಖರ್ಚುಗಳಿಗೆ ಕಡಿಮೆ ಕಡಿವಾಣ ಹಾಕಿದಲ್ಲಿ ಈ ವರ್ಷ ಸಂಪತ್ತಿನಿಂದ ನೀವು ತುಂಬಿ ತುಳುಕಾಡುತ್ತೀರಿ. ಇವಿಷ್ಟು ದ್ವಾದಶ ಲಗ್ನಗಳ ಈ ವರ್ಷದ ವರ್ಷ ಭವಿಷ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.